ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಪಾಲಿಗೆ ಬಂದಿರತಕ್ಕಂಥ ವಚನಕಾರರ ಹೆಸರು ಜೋದರ ಮಾಯಣ್ಣ. ಇದರ ಸಾರಾಂಶ, ತಾತ್ಪರ್ಯ ಅಥವಾ ವಿವರಣೆಯನ್ನು ನೀಡಬೇಕಾದರೆ ಸುಮಾರು ವಚನಗಳನ್ನು ಬರೆದಿದ್ದಾರೆ. ಅದನ್ನು ಅಧ್ಯಯನ ಮಾಡಲು ಹೋದಾಗ ಅದು ನನಗೆ ಯಾಕೋ ನನಗೆ ಸಮಸ್ಯೆ ಮಾಡುತ್ತೆ ಅಂತೇಳಿ ಚಿಕ್ಕದಾಗಿ ಚೊಕ್ಕದಾಗಿ ಎರಡು ವಚನಗಳನ್ನು ಮಾತ್ರ ನಾನು ಆರಿಸ್ಕೊಂಡಿದ್ದೀನಿ. ಇದರ ಅರ್ಥ ಇಲ್ಲಿ ಜೋದರ ಮಾಯಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಆನೆ ಪಡೆಯ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಜೋಧ ಅಂದರೆ ಯೋಧ ಅಥವಾ ಸೈನಿಕ ಅಥವಾ ಆನೆಯನ್ನು ನಡೆಸುವವನು ಎಂಬಂತಹ ಅರ್ಥವನ್ನು ಕೊಡುವಂತಹದು. ಜೋದರ ಮಾಯಣ್ಣನವರ ಈ ವಚನದಲ್ಲಿ ನಡೆ ಮತ್ತು ನುಡಿಯ ಮಹತ್ವವನ್ನು ಕುರಿತು ಹೇಳುತ್ತಾ ಹೋಗುತ್ತಾರೆ. ನಮ್ಮ ನಡೆ ನಮ್ಮ ನುಡಿಗೆ ತೂಕ ಕೊಡುವಂತಿರಬೇಕು. ನಾವಾಡುವ ಭಾಷೆ ನಮ್ಮ ನಡತೆಯನ್ನು ಗುರುತಿಸುತ್ತದೆ. ಹಾಗಾಗಿ ಶರಣರಾದರೆ ಮಾತು ಇಂಥವರಿಗೆ ವೇದ್ಯ ಆಗಬೇಕು ಅಂತ ಆದರೆ ನಾವಾಡುವ ನುಡಿ ಹೇಗಿರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಏಕೆಂದರೆ ನಡೆ ಮತ್ತು ನುಡಿ ಎರಡೂ ಕೂಡ ಒಂದಕ್ಕೊಂದು ಗಡಣಿಸಿತ್ತು ಅಂದರೆ ಸೇರಿಕೊಂಡು, ಗಡಣೆ ಅಂದರೆ ಸೇರಿಕೊಂಡಿದೆ ಅಂತ ಅರ್ಥವನ್ನು ಹೇಳಿದ್ದಾರೆ. ಈ ನುಡಿ ಶುದ್ಧವಾಗಿದ್ದರೆ ನಡೆಯೂ ಶುದ್ಧವಾಗಿರುತ್ತದೆ, ನಡೆಯು ಶುದ್ಧವಾಗಿದ್ದರೆ ನಾವಾಡುವ ನುಡಿಯೂ ಕೂಡ ಶುದ್ಧವಾಗಿರುತ್ತದೆ, ಇತರರ ಮನಮುಟ್ಟಲು ಸಾಧ್ಯವಾಗುತ್ತದೆ. ಬೆಡಗು ಅಂದರೆ ಅಂದ ಚಂದ ವಯ್ಯಾರ ಅಂತ ಹೇಳಿ ಈ ರೀತಿಯ ವಯ್ಯಾರದ ಮಾತಿನ ಮೂಲಕ ಇತರರನ್ನು ಮರಳು ಮಾಡುವ ಕಲೆ ಬೇಡ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಏಕೆಂದರೆ ಶರಣರ ಮಾತು ಇತರರ ಬದುಕನ್ನು ಶುದ್ಧ ಮಾಡುವ ದಿಕ್ಕಿಗೆ ಕೊಂಡೊಯ್ಯುವಂತಿರಬೇಕು. ಅದನ್ನು ಹೊರತುಪಡಿಸಿ ರಂಜನೆಯ ಮಾತಿಗೆ ಶರಣರು ಸೀಮಿತ ಆಗಿರಲಿಲ್ಲ ಅನ್ನುವುದನ್ನು ಕೂಡ ಇಲ್ಲಿ ಈ ವಚನದಲ್ಲಿ ಹೇಳಿದ್ದಾರೆ. ನಾವು ಇದಕ್ಕಾಗಿ ಬಸವಣ್ಣನವರು ಕೂಡ ಒಂದು ವಚನದಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ಆಸ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ಶರಣರು ಭಾಷೆಯ ಪರಿಪಾಲಕರಾಗಿದ್ದರು. ತಾವು ಯಾವುದೇ ಕಾಯಕವನ್ನು ಕೂಡ ಅಷ್ಟೇ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಅದನ್ನು ಮಾಡುವವರಂತರಾಗಿದ್ದರು. ನುಡಿ ವಿಷಯದಲ್ಲಿ ಕೂಡ ಅವರು ಪರಿಶುದ್ಧವಾದ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡಿದ್ದರು ಅಂತ ಹೇಳಿ ಸಾಮಾನ್ಯ ಜನರಿಗೂ ಶರಣರಾದವರಿಗೂ ಭಾಷೆಯಲ್ಲಿ ಸ್ವಾತಂತ್ರ್ಯದಲ್ಲಿರುವಂತಹ ವ್ಯತ್ಯಾಸವನ್ನು ಬಹಳ ಸೂಕ್ಷ್ಮವಾಗಿ ತಿಳಿ ಹೇಳುತ್ತಾ ಪ್ರತಿಯೊಬ್ಬರ ಬದುಕಿನಲ್ಲಿ ನಡೆ ಮತ್ತು ನುಡಿ ಎಷ್ಟು ಮಹತ್ವವನ್ನು ನೀಡುತ್ತವೆ ಅನ್ನುವಂಥದ್ದನ್ನು ಜೋದರ ಮಾಯಣ್ಣನವರು ಈ ಒಂದು ವಚನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇಷ್ಟನ್ನು ನಾನು ಹೇಳಿ ಈ ತಾತ್ಪರ್ಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.